ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಬಹಳ ದಿನಗಳಿಂದ ಆ, ಒಂದು ಯಾವ ರೀತಿಯಾದಂತಹ ವಿಡಿಯೋಸ್ ಕಾಂಟೆಂಟನ್ನು ಮಾಡಬೇಕು ಅಂತ ಸಾಕಷ್ಟು ಯೋಚನೆ ಮಾಡಿ, ರೀಸೆಂಟ್ ಎಕ್ಸಾಮ್ ನೋಟಿಫಿಕೇಷನ್ಸ್ ಕೂಡ ಸ್ಟಾರ್ಟ್ ಆಗಿದೆ. But current developments, current affairs, current economic developments related ಆದಂತಹ ಕಾಂಟೆಂಟನ್ನು ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಚಾನಲ್ನಲ್ಲಿ ಸಾಕಷ್ಟು ಈ ರೀತಿಯಾದಂತಹ ವಿಡಿಯೋಸನ್ನು ಹಾಕಬೇಕು ಅಂತ. ಸೊ ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಶ್ರೀಧರ್ ವೆಂಬು ಅವರ ಹೊಸದಾದಂತಹ ಒಂದು ಆ, ಸಾಕಷ್ಟು ಸುದ್ದಿ ಮಾಡಿರುವಂತಹ ಅರತ್ತೈ ಆ್ಯಪು ಮತ್ತು Zoho ಕಾರ್ಪೊರೇಷನ್ ಅವರ ಒಂದು ಪೇರೆಂಟ್ ಕಂಪನಿ ಏನಾಗಿದೆ ಅದರ ಬಗ್ಗೆ ತಿಳ್ಕೊಳ್ಳೋಣ. One one of the path breaking initiatives ಅಂತಾನೆ ಹೇಳ್ಬೋದು. Company which has made global tech waves. ಭಾರತದಲ್ಲಿ ಆ, ಭಾರತದಿಂದ ಬಂದಂತಹ ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಆ ಸಾಲಿನಲ್ಲಿ ಸೇರುವಂತಹ ಒಂದು ಕಂಪನಿ Zoho ಆಗಿರುತ್ತೆ. Zoho ಪ್ರಮುಖವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಸಿ ಆರ್ ಎಂ ಅಂತ ಕರೀತಾರೆ, that is customer relationship management ಅಂತ. ಅದರಿಂದ ಸ್ಟಾರ್ಟ್ ಆಗಿ ಈಗ ಎಲ್ಲ ರೀತಿಯಾದಂತಹ, for example social media management ಆಗಿರ್ಬೋದು. ಅಂದರೆ ಒಬ್ಬ ಪರ್ಸನ್ನು ಒಂದು ಸೈಮಲ್ಟೇನಿಯಸ್ ಆಗಿ ಸಿಕ್ಸ್ ಟು ಸೆವೆನ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಥ್ರೆಡ್ಸು, ಯೂಟ್ಯೂಬು ಎಲ್ಲದರಲ್ಲಿ ಸೈಮಲ್ಟೇನಿಯಸ್ ಆಗಿ ಪೋಸ್ಟ್ ಮಾಡುವಂತಹ ಒಂದು ಮ್ಯಾನೇಜ್ಮೆಂಟು, ಅವರ ಮೇಲು ಮತ್ತು ವರ್ಕ್ ಶೀಟ್ಸು, ಅಂದರೆ ಗೂಗಲ್ನ ಏನೆಲ್ಲ ಆಫರಿಂಗ್ಸ್ ಇದೆ, ಮೈಕ್ರೋಸಾಫ್ಟಿನ ಏನೆಲ್ಲ ಒಂದು ಸರ್ವಿಸಸ್ ಇದೆ, ಅದೆಲ್ಲ ಸರ್ವಿಸಸ್ಸು ಕೂಡ Zoho ಕೊಡ್ತಾ ಇದೆ. ಇದರ ಒಂದು ಪ್ರಮುಖ ಫೌಂಡರ್ ಯಾರು ಅಂತ ಕೇಳಿದರೆ ಶ್ರೀಧರ್ ವೆಂಬು ಅವರು. ಇವರು ತೆಂಕಾಸಿ ಅನ್ನುವ ಒಂದು ಆ, ತಮಿಳುನಾಡು ವಿಲೇಜಿನಿಂದ ಬಂದಂಥವರು. I I T ಮದ್ರಾಸಲ್ಲಿ ಇಂಜಿನಿಯರಿಂಗ್ ಅನ್ನ ಮಾಡಿ ಪ್ರಿನ್ಸ್ಟನ್ ಅಲ್ಲಿ P H D in electrical engineering ಅನ್ನ ಮಾಡಿದಂಥವರು. ಹಲವಾರು ಜನ ಮ- ಭಾರತದಿಂದ ಹೊರಗಡೆ ಇದ್ದಂಥವರು ಭಾರತದಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಬೇಕು ಅಂತ ಆ, ವಾಪಸ್ ಬಂದಿರೋದಿದೆ. ಗಾಂಧೀಜಿಯವರು ಹೇಳಿರುವಂತಹ India's strength lies in its village ಅಂತ ಆ, ದೃಢವಾಗಿ ನಂಬಿದಂತಹ one of the persons in post independence India ಅಂದ್ರೆ ನಾವು ಶ್ರೀಧರ್ ವೆಂಬು ಅನ್ಬಹುದು. ಸಾಕಷ್ಟು ಜನ ಇದ್ದಾರೆ, ಅವರೊಬ್ಬರೇ ಅಂತ ಅಲ್ಲ, ಅವರು ಆ ಸಾಲಿನಲ್ಲಿ ಸೇರ್ತಾರೆ ಅಂತ ನಾವು ಹೇಳಬಹುದು. ತದನಂತರದಲ್ಲಿ ಫಸ್ಟ್ ಅವರು ಅಡ್ವೆಂಟ್ ಟೆಕ್ನಾಲಜೀಸ್ ಅಂತ, ಅಡ್ವೆಂಟ್ ಟೆಕ್ ಅನ್ನುವ ಒಂದು ಕಂಪನಿ, ಅದನ್ನ ಬ್ರ್ಯಾಂಡಿಂಗ್ Zoho ಅಂತ ಮಾಡಿಕೊಂಡಿರುವುದು. ರೀಸೆಂಟ್ಲಿ ಅವರ ಅರತ್ತೈ ಅಂತ, ಹರಟೆ ಅಂತ ನಾವೇನ್ ಹೇಳ್ತೀವಿ ಕನ್ನಡದಲ್ಲಿ, ಅದನ್ನ ಅರತ್ತೈ ಅಂತ ತಮಿಳಲ್ಲಿ ಹೇಳ್ತಾರೆ. That is chat ಮಾಡೋದು, ಹರಟೆ ಹೊಡೆಯೋದು ಅಂತ. ಅದನ್ನ ಆ್ಯಪ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ರೀಸೆಂಟ್ ಸ್ಪೈಕ್ ಆಫ್ ಏನು ಡೌನ್ಲೋಡ್ಸ್ ಇದೆ, plus leading to faith in Indian tech. For example PhonePe ಆಗಿರ್ಬೋದು, ಇವೆಲ್ಲವೂ ಇಂಡಿಯನ್ ಟೆಕ್ನಲ್ಲಿ ಫೇತನ್ನು ಅಪ್ಗ್ರೇಡ್ ಮಾಡುತ್ತೆ. ತದನಂತರದಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ಝೋಹೋಯಿನ ಓವರ್ ಆಲ್ ರೆವೆನ್ಯೂ ಏನಿದೆ for the last one year twenty twenty ತ್ರೀಯಲ್ಲಿ ಅವರು ಫೈಲ್ ಮಾಡಿರುವಂಥದ್ದು one billion dollars, that is ಎಂಟು ಸಾವಿರ ಕೋಟಿಗಳು ಬರೀ ರೆವೆನ್ಯೂ ಅಲ್ಲಿ ಇರುವಂಥದ್ದು. Total valuation of the company ಅಂದರೆ ಮೊತ್ತ ಕಂಪನಿಯ ಟೋಟಲ್ ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಲಕ್ಷ ಕೋಟಿಗಳ ಮೇಲೆ ಇರುವಂಥದ್ದು. ರೈಟ್, ಏನು ಈ ಅರತ್ತೈ ಆ್ಯಪ್? ಕರೆಂಟ್ ಅಫೇರ್ಸಿನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪಾರ್ಟ್ ಇದು ಅರತ್ತೈ ಆ್ಯಪ್ ಅನ್ನುವುದು. ಇದರ ಬಗ್ಗೆ ಕೆಲವಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಸೊ ನಿಮಗೆಲ್ಲ ಸಾಕಷ್ಟು ನಮ್ಮ ಡೇಟಾ ರಿಲೇಟೆಡ್ ಆಗಿರುವಂತಹ ಒಂದು ಕಮೆಂಟ್ಸ್ ಏನಿದೆ, that is ಇಂಡಿಯಾದ ಡೇಟಾ ಇಂಡಿಯಾದಲ್ಲೇ ಸ್ಟೋರ್ ಆಗಿರಬೇಕು ಅನ್ನುವುದು ನಮ್ಮ ಮಾಂಗ್ ಕಂಪನೀಸ್ ಅಂತ ಹೇಳ್ತೇವೆ, that is Meta, Amazon, Apple, Netflix and Google. ಈ ಎಲ್ಲ ಕಂಪನೀಸ್ಗೆ ಭಾರತ ಸರ್ಕಾರ ಸಾಕಷ್ಟು ಬಾರಿ ಒತ್ತು ಒತ್ತನ್ನು ಕೊಟ್ಟಿದೆ. ಅದೇ ಒಂದು ಡೈರೆಕ್ಷನ್ನಲ್ಲಿ ಅರತ್ತೈ ಎನ್ನುವ ಆ್ಯಪು ಕಂಪ್ಲೀಟ್ಲಿ ಇಂಡಿಯನ್ ಸರ್ವರ್ಸ್ ಮೇಲೆ ಬೇಸ್ಡ್ ಆಗಿರುತ್ತೆ. ಸೆಕೆಂಡ್ ಒನ್, ಯಾವುದೇ ರೀತಿಯಾದಂತಹ ಆ್ಯಡ್ಸು ಕಾಣೋದಿಲ್ಲ ಮೆಸೇಜಿಂಗ್ ಆ್ಯಪಿನಲ್ಲಿ. ಇದರ ಯೂಸರ್ ಇಂಟರ್ಫೇಸು ಮತ್ತು ಇನ್ನೆಲ್ಲ ಫೀಚರ್ಸು ಸಿಮಿಲರ್ ಟು ನಮ್ಮ ವಾಟ್ಸ್ಆ್ಯಪ್ ಆಗಿದ್ದರೂ ಸಾಕಷ್ಟು ಡಿಫರೆನ್ಸಸ್ ಅನ್ನ ಕಾಣಬಹುದು. ಮತ್ತು ಯಾವುದೇ ರೀತಿಯಾದಂತಹ ಡೇಟಾ ಸೆಲ್ಲಿಂಗ್, ಫಾರ್ ಎಕ್ಸಾಂಪಲ್ ನಮಗೆ ನಮಗೆಲ್ಲ ಸಾಕಷ್ಟು ವಾಟ್ಸ್ಆ್ಯಪ್ ಮೆಸೇಜ್ಗಳು, ವಾಟ್ನ ವಾಟ್ಸ್ಆ್ಯಪಿನಲ್ಲಿ ಬಿಸ್ನೆಸ್ ಇಂಟಗ್ರೇಷನ್ ಆಗಿರುವಂತಹ ಒಂದು ಮೆಸೇಜಸ್ ಬರುತ್ತೆ. ಆದಂತಹ ಡೇಟಾ ಸೆಲ್ ಆಗೋದಿಲ್ಲ ಅಂತ ಹೇಳಿದ್ದಾರೆ ಶ್ರೀಧರ್ ವೆಂಬು ಅವರು. ಪ್ಲಸ್ ಫರ್ದರ್ ಟೆಕ್ ಇದನ್ನ ಗ್ಲೋಬಲ್ ಆಗಿ ಹೇಗೆ ತಗೊಂಡು ಹೋಗ್ಬೋದು, ಅಲ್ಲದೆ ಝೋಹೋಯಿನ ಬೇರೆ ಆಫರಿಂಗ್ಸ್ ಅನ್ನ ಗ್ಲೋಬಲ್ ಆಗಿ ಹೇಗೆ ತಗೊಂಡು ಹೋಗ್ಬೋದು ಅನ್ನೋದು ಅವರ ಚಿಂತನೆಗಳಲ್ಲಿ. ಇನ್ನೊಂದು, ರೂರಲ್ ಆಫೀಸಸ್ ಅಲ್ಲಿ ಟೆಕ್ ಜನರೇಟ್ ಮಾಡಬೇಕು ಅಥವಾ ಟೆಕ್ ಸಾಫ್ಟ್ವೇರ್ಸ್ ಅನ್ನ ಜನರೇಟ್ ಮಾಡಬೇಕು, not in may be Chennai, ಬ್ಯಾಂಗ್ಳೂರಲ್ಲಿ ಅನ್ನೋದು ಅವರ ಒಂದು ದೃಢ ನಂಬಿಕೆ ಆಗಿರುತ್ತೆ. ಐನ ಒಂದು ಟೈಮಿನಲ್ಲಿ ಝೋಹೋನ ಎ ಐ ಜೊತೆ ಹೇಗೆ ಇಂಟಗ್ರೇಟ್ ಮಾಡ್ತಾರೆ ಅಂತ ಕೇಳಿದ ಸಮಯದಲ್ಲಿ ಅಥವಾ ಈ ಟಾಕ್ಸ್ ನಡೀತಾ ಇರುವ ಸಮಯದಲ್ಲಿ ಜಿಯಾ ಎ ಐ ಅನ್ನುವುದನ್ನ, that is with respect to smart replies ಆಗಿರ್ಬೋದು, ನೀವೆಲ್ಲ ನೋಡ್ತಾ ಇದ್ದೀರಾ ಇವಾಗ ವಾಟ್ಸ್ಆ್ಯಪಿನಲ್ಲಿ ಮೆಟಾ ಎ ಐ ಅಂತ ಒಂದು ಬರುತ್ತೆ. ಸೊ ಮೆಟಾ ಅವರು ನಿಮ್ಗೆ ಏನೇ ನಮ್ಗೆ ಏನೇ ಕ್ವೈರೀಸ್ ಇದ್ರೂ ಫಾರ್ ಎಕ್ಸಾಂಪಲ್ ಗೂಗಲ್ಗೆ ಹೋಗಿ ಸರ್ಚ್ ಮಾಡೋದಕ್ಕಿಂತ ವಾಟ್ಸ್ಆ್ಯಪಲ್ಲೇ ಸರ್ಚ್ ಮಾಡ್ಬೋದು. ಈ ರೀತಿಯಾಗಿ ಜಿಯಾ ಎ ಐ ಅಂತ ಅರತ್ತೈ ಆ್ಯಪ್ ಒಳಗಡೆ ನಿಮ್ಮ ಎ ಐ ಆನ್ಸರ್ಸ್ ಕೂಡ ಅವೈಲಬಲ್ ಇರುತ್ತೆ. ಸೊ ಇದು ಒಂದು ರೂರಲ್ ಇಂಡಿಯಾಯಿಂದ ಬಂದಂತಹ ಗ್ರಾಮೀಣ ಸೊಗಡಿನ ಒಂದು ಕಥೆ ಇರುವಂತಹ ಒಂದು ಸಕ್ಸಸ್ ಸ್ಟೋರಿ. ಇದರಲ್ಲಿ ಸಾಕಷ್ಟು ಕರೆಂಟ್ ಅಫೇರ್ಸ್ ವಿಷಯಗಳು ಇದೆ, ಸಾಕಷ್ಟು ಒಂದು ಮಾಹಿತಿಗಳು ಕೂಡ ಇದೆ. ಪ್ಲಸ್ ಮೋರ್ ದ್ಯಾನ್ ಎನಿಥಿಂಗ್ ಇದರಲ್ಲಿ ತುಂಬ ಇನ್ಸ್ಪಿರೇಷನ್ ಇದೆ about how to give back to community, ಏನೆಲ್ಲ ಮಾಡಬಹುದು ಅಂತ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.